ನಮ್ಮದು ದಾಸಲಕುಂಟೆ ರಂಗರಾಜು ಗ್ರಾಮಸ್ಥರು. ನಮ್ಮ ದಾಸಲಕುಂಟೆ ನ್ಯಾಯಬೆಲೆ ಅಂಗಡಿಯಲ್ಲಿ ಮುನಿಕುಮಾರ ಎನ್ನುವರು ಸುಮಾರು ಮೂವತ್ತೈದು ವರ್ಷಗಳಿಂದ ಪಡಿತರ ವಿತರಣೆ ಮಾಡ್ಕೊಂಬತ್ತಾ ಇದ್ದಾರೆ. ಸುಮಾರು ಇವರು ಮಾಡ್ಕೊಂಬಂದರೆ ಮೂವತ್ತೈದು ವರ್ಷದಲ್ಲಿ ಈ ಅನ್ನಭಾಗ್ಯ ಯೋಜನೆ ಆದಾಗಲಿಂದ ಸುಮಾರು ನಾಲ್ಕು ಸತಿ ಸಸ್ಪೆಂಡ್ ಆಗಿದ್ದಾರೆ. ತಹಸೀಲ್ದಾರ್ ಅವರ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದೇ ಜೆ ಡಿ ಅವರು ನಾಲ್ಕು ಸತಿ ಇವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅಮಾನತುಗೊಳಿಸಿದ್ದಾರೆ. ಮತ್ತೆ ಮೊನ್ನೆ ಸಮೇತ ಇವ್ರನ್ನ ಅಮಾನತು ಮಾಡಿ ಜೆ ಡಿ ಅವರು ಇವರ ಲೈಸೆನ್ಸನ್ನೇ ರದ್ದು ಮಾಡಿದ್ದಾರೆ. ಆ ಲೈಸೆನ್ಸ್ ರದ್ದು ಮಾಡೋದ್ರಿಂದ ಏನು ಮಾಡಿದ್ದಾರೆ, ಡಿ ಸಿ ಅವ್ರಿಗೆ ಅಪೀಲ್ ಬಂದಿದ್ದಾರೆ. ಆತ ಬಂದು ನಮಗೆ ಆಗಿದೆ ಮತ್ತು ನಾವೇ ಕೊಡ್ತೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು, ಕುರಿಹಳ್ಳಿ ಮತ್ತು ದಾಸಗುಂಟೆ ಗ್ರಾಮಸ್ಥರು ಸೇರ್ಕೊಂಡು ಯಾವುದೇ ಕಾರಣಕ್ಕೂ ಇದನ್ನು ಇವ್ರಿಗೆ ಲೈಸೆನ್ಸನ್ನು ನವೀಕರಣ ಕೊಡಬಾರ್ದು, ಏನು ಜೆ ಡಿ ಅವರು ಆದೇಶ ಮಾಡಿದಾರೋ ಅದೇ ಆದೇಶವನ್ನು ಎತ್ತಿಡಿಲಿ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲ ಅಳು ತೊಳ್ಕೊಳಕ್ಕೆ ಬಂದಿದ್ದಾರೆ. ಯಾಕೆಂದರೆ ಭಾಳ ನೋವು. ಅಕ್ಕಿ ಕೊಡೋಕ್ಕೆ ನಾವು ಸೊಸೈಟಿ ಹತ್ರ ಹೋದರೆ ಅವ್ರ ಟೈಮಿಂಗ್ಸ್ ನಾವು ಹೋಗ್ಬೇಕು, ಸಾರ್ವಜನಿಕವಾಗಿ ಅವರು ಭಾಗ ತೆಗಿಯಲ್ಲ. ಮೂರು ಗಂಟೆಗೋ ನಾಲ್ಕು ಗಂಟೆಗೋ ಬಂದು ಅವ್ರ ಮಗ ಕೆಲ್ಸಕ್ಕೆ ಹೋಗಿ ಬಂದು ಅವನು ಹೆಬ್ಬೆಟ್ಟು ಒಂದಿನ ಹೆಬ್ಬೆಟ್ಟಿಸ್ಕೊಂಡು ಇನ್ನೊಂದಿನ ಅಕ್ಕಿ ಕೊಡೋದು. ಮತ್ತು ಅಕಸ್ಮಾತ್ ಏನಕ್ಕೆ ಹಿಂಗೆ ಮಾಡ್ತಾ ಅಂತ ಕೇಳೋಕೆ ಹೋದ್ರ ಮೇಲೆಲ್ಲ ನಾನು ಅಲ್ಟ್ರಾಸಿಟಿ ಕಮ್ಮಿ ಕೊಡೋದು. ಯಾರನ್ನ ಕೇಳಿ ಸುಮಾರು ಒಂದು ಇಪ್ಪತ್ತು ಜನದ ಮೇಲೆ ಕಮ್ಮಿ ಕೊಡಿದಾರತ್ತ. ಅದಕ್ಕೆ ನಾವು ಸರ್ಕಾರ ಕೂಡ ಅನ್ನ ಭಾಗ್ಯದ್ದು ಹತ್ತು ಕೆ ಜಿ ಅಕ್ಕಿ ತೊಗೊಳೋ ಬದಲು ನಾವು ಸ್ಟೇಷನ್ಗೆ ಅಲಿಬೇಕಾ? ಅದಕ್ಕಿಂತ ಬೇಡ ಬೇಡ ನಮಗೆ ಈ ಅನ್ನ ಭಾಗ್ಯನೂ ಬೇಡ, ನಮಗೆ ರೇಷನ್ ಕಾರ್ಡು ಬೇಡ, ನಮಗೇನು ಬೇಡ. ಅಷ್ಟು ನೊಂದೋಗ್ಬಿಟ್ಟಿದ್ದೀವಿ ಜನಗಳು ನಾವು. ಯಾಕಂದ್ರೆ ಬೆಳಗ್ಗೆ ಎದ್ದು ಎಲ್ಲರೂ ಹೋಗಿ ಸ್ಟೇಷನ್ಗೆ ಹೋಗಿ ತಿರ್ಕೊಂಬರೋಕ್ಕಾಗಲ್ಲ. ಮೊನ್ನೆ ಇನ್ನೂ ಹದಿನೈದು ದಿವಸ ಆಗಿಲ್ಲ, ಎಸ್ I T ಶೆಲ್ಲಿ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಎಲ್ಲೋಗ್ಬೇಕು, ಯಾರನ್ನೂ ಕೇಳ್ಕೊಬೇಕು ನಾವು? ಅದಕ್ಕೆ ನಾವು ಡಿ ಸಿ ಮೇಡಮ್ ಅವ್ರಿಗೆ ಒಂದು ಮನವಿ ಕೊಟ್ಟು ನಮ್ಮ ಅಳಲನ್ನು ತೋಡ್ಕೊಂಡು ನಮಗೆ ನ್ಯಾಯ ಒದಗಿಸ್ಕೊಟ್ಟು ಅಂತ ಕೇಳ್ಕೊಳಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ನಾವು
ಆ ಮುಂದೆ ರೇಷನ್ ಡಿಪೋ ಮುಂದ್ಗಡೆಗೆ ಟೈಮ್ ಟೇಬಲ್ ಹಾಕಿದಾರ, ಡೀಟೇಲ್ಸ್ ಅದನ್ನ ಹಾಕಿದಾರ ಇಲ್ವಾ?
ಯಾವುದೇ ಆದಂಥ ಸರ್ಕಾರ ಆದೇಶ ಮಾಡಿರೋಂಥ ಪ್ರೋಟೋಕಾಲನ್ನು ಅವರು ಫಾಲೋ ಮಾಡಿಲ್ಲ. ಯಾವುದು ಟೈಮ್ ಟೇಬಲು ಇಲ್ಲ.
ಟೈಮ್ ಟೇಬಲ್ ಇಂತಿಂಥ ದಿನ ಇಂದು ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ.
ಇಂಥ ಇಷ್ಟು ಜನ ಪಡಿತರ ಕಾರ್ಡ್ ಇರಬೇಕು ಅಂತ ಆದೇಶ ಇರುತ್ತೆ, ಅದು ಇಲ್ಲ. ಇಷ್ಟು ಕೊಡಬೇಕು ಅಕ್ಕಿ ಅಂತ ಹಾಕಬೇಕು, ಅದು ಹಾಕಿ ಬೋರ್ಡೇ ಇಲ್ಲ ಅಲ್ಲಿ. ನ್ಯಾಯಬೆಲೆ ಅಂಗಡಿಯನ್ನು ಬೋರ್ಡೇಗಳೇ ಇಲ್ಲ. ಒಂದೊಂದು ತಿಂಗಳಿಗೆ ಒಂದ್ಸತಿ ಚೇಂಜ್ ಮಾಡ್ತಿರ್ತಾರೆ ಬಿಲ್ಡಿಂಗ್ಗಳನ್ನವರು.
ನಾಲ್ಕು ನಾಲ್ಕು ಸರಿ ಇವ್ರಿಗೆ ಕಂಪ್ಲೇಂಟ್ ಆಗಿದೆಯಲ್ಲ, ಅದರಲ್ಲಿ ಇವರ ಪರವಾನಗಿ ರದ್ದಾಗಿದೆಯಾ ಆಗಿಲ್ವಾ?
ಬರೀ ಅಮಾನತ್ತಾಗಿತ್ತು, ಏನೋ ಒಂದು ಮಾನವೀಯತೆಯಿಂದ ಕೊಟ್ಟಿದ್ದರು, ತಿದ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಟ್ಟಿದ್ದರು.
ಹಾಂ.
ಈಗ ಐದನೇ ಸತಿ ವಜಾ ಮಾಡಿದ್ದಾರೆ ಅವರು, ಜೆ ಡಿ ಅವರು. ವಜಾ ಮಾಡೋದಕ್ಕೆ ಅಪೀಲ್ ಬಂದಿದ್ದಾರೆ ಡಿ ಸಿ ಅವ್ರಿಗೆ. ಡಿ ಸಿ ಅವ್ರಿಗೆ ಅಪೀಲ್ ಬಂದದ್ದು ಏನು ಹೇಳ್ತಾ ಇದ್ದಾರೆ, ನೆಕ್ಸ್ಟ್ ಕೂಡ ನಾನೇ ಕೊಡೋದು ಅಂತ ಹೇಳ್ಕೊಂಡು ಜ ಗ್ರಾಮಸ್ಥರಲ್ಲಿ ಹೇಳ್ಕೊಡೋದಕ್ಕೆ ಗ್ರಾಮಸ್ಥರಲ್ಲಿ ಇಲ್ಲಿ ಬಂದಿದ್ದಾರೆ ನ್ಯಾಯ ಕೇಳೋದಕ್ಕೆ. ಬೇಡ, ಅವ್ರು ಬೇಕಾಗಿಲ್ಲ ನಮಗೆ, ಈಗ ಏನು ಕೊಡ್ತಾ ಇದ್ದಾರೆ ಕಂಟೇನವರು ಅವರು ಕಾ ಎಂಟು ತಿಂಗಳು ಅನ್ನಭಾಗ್ಯ ಹತ್ರ ಕಂಡತ್ತೆ, ಎಂಟು ತಿಂಗಳಿಂದ ಈಚೆಗೆ ಎಂಟು ತಿಂಗಳಿಂದ ನಾವು ಅನ್ನಭಾಗ್ಯ ಕಂಡ ಕರೆಕ್ಟಾಗಿ ಅನ್ನಭಾಗ್ಯ ನಮಗೆ ಸಿಕ್ಕಿದೆ ಅಂತ ತಿಳ್ಕೊಂಡಿರೋದು ನಾವು. ಮೊದಲೆಲ್ಲ ಬರೀ ಎಲ್ಲ ಕಮ್ಮಿ, ಅಂತ್ಯೋದಯ ಕಾರ್ಡ್ ಅವೇ ಅಂತ ಗೊತ್ತಿರಲಿಲ್ಲ ನಮಗೆ. ಹೇಳಬೇಕು ಅಂದ್ರೆ ಅಂತ್ಯೋದಯ ಕಾರ್ಡ್ ಸಮೇತ B P L card ration ಕೊಟ್ಟಿದ್ದಾರೆ ಅವರು. ನಮಗೇನು ಈ ಗೃಹಲಕ್ಷ್ಮಿ ಬಂತು ಅವಾಗ ಗೊತ್ತಾಯಿತು, ದುಡ್ಡು ಬರಲಿಲ್ವಲ್ಲ ಅವಾಗ ಗೊತ್ತಾಯ್ತು ನಮಗೆ, ಓ ಅಂತ್ಯೋದಯ ಕಾರ್ಡ್ ನಮ್ಮಲ್ಲಿ ಮೂವತ್ತೈದು ಇದ್ದಾವೆ ಅಂತೇಳಿ. ಕೇಳೋಕೋರು ಸಾಕು, ಏ ನೀನು ಅವಾಗ ಕೇಳೋಕ್ಕೆ ಅಂತಾರೆ. ನಾವು ಕೇಳೋಂಗಿಲ್ಲ ಗ್ರಾಮಸ್ಥರು ಯಾರಲ್ಲ ಹೋಗ್ಬಿಟ್ಟು ಅವ್ರ ಹತ್ರ.
ಅದು ಎಷ್ಟು ಗ್ರಾಮ ಸೇರ್ಕೊಳುತ್ತೆ?
ಹಂಗಾಗಿ ಎರಡು ಗ್ರಾಮ ಸರ್, ಕುರಿಹಳ್ಳಿ ಮತ್ತು ದಾಸಲಕುಂಟೆ
ಎರಡು ಗ್ರಾಮದ.
ಇದು ಮಾಡ್ತಿದ್ರಾ ಮುಂದೆಗೆ?
ಸರ್. ಯಾರನ್ನ ಕೊಡಲಿ, ಮುನಿಕುಮಾರನೊಬ್ಬನ ಹೊರತುಪಡಿಸಿ ನಮಗೆ ಬೇರೆ ಯಾರನ್ನ ಕೊಡಲಿ ನಾವು ತೊಗೊತೀವಿ, ನಾವು ತೊಗೊತೀವಿ ನಾವು, ನಮಗೆ ಅಭ್ಯಂತರ ಇಲ್ಲ.
ಹಾಂ ಹ್ಞೂ ಹ್ಞೂ
ಒಟ್ಟಿನಾಗ ಇವ್ರ ಲೈಸೆನ್ಸ್ ಏನು ರದ್ದಾಗಿದೆ ರದ್ದಾಗಬೇಕು.
ರದ್ದಾಗಬೇಕು.
ಹೌದು,
ಇದು ಸಾರ್ವಜನಿಕರ ಮನವಿ.
ಮನವಿ ಸರ್.
ಓಕೆ.
ಕೈ ಕಾರ್ಡ್ ಕೊಟ್ರು ಕೊಟ್ಟೇ ಇಲ್ಲ ಅಂತ ಸರ್.
ದಾಸಲಕುಂಟೆ ಎಫ್ ಡಿಯಲ್ಲಿ ನಾವು ರೇಷನ್ ತಗೊಂತಾ ಇದ್ದೀವಿ. ಮುನಿಕುಮಾರ್ ಅನ್ನೋರು ಅಕ್ಕಿ ಕೊಡ್ತಾಯಿದ್ರು. ಈಗ ಸುಮಾರು ದಿನಗಳಿಂದ ಅವ್ರ ಮೇಲೆ ಕಂಪ್ಲೇಂಟ್ ಇತ್ತು, ಜನಗಳಿಗೆ ಅಕ್ಕಿ ಸರಿಯಾಗಿ ಕೊಡ್ತಾಯಿಲ್ಲ, ಆ ವಯಸ್ಸಾದವ್ರಿಗೆ, ಅಂತ್ಯೋದಯ ಕಾರ್ಡ್ನವ್ರಿಗೆ ತುಂಬ ಅನ್ಯಾಯ ಆಗ್ತಿತ್ತು. ಇದೆಲ್ಲ ಇನ್ಸ್ಪೆಕ್ಷನ್ ಆಗಿ ಕಂಪ್ಲೇಂಟ್ ಮಾಡಿದಾಗ ಅವ್ನ ಲೈಸೆನ್ಸು ರದ್ದು ಮಾಡವ್ರೆ. ಆರು ತಿಂಗಳಾಯಿತು, ಆರು ತಿಂಗಳಿಗಿಂತ ಬೇರೆಯವ್ರು ಕೊಡ್ತಾವ್ರೆ ಅಗ್ರಹಾರದವರು. ತುಂಬ ಅನುಕೂಲ ಆಗೈತೆ ನಮಗೆ ಎಲ್ಲರಿಗೂ. ಎಲ್ಲ ಎಷ್ಟು ರೇಷನ್ ಕಾರ್ಡವೆ, ಅಂತ್ಯೋದಯ ಕಾರ್ಡವೆ, ಬಿ ಪಿ ಎಲ್ ಎಷ್ಟು ಎಲ್ಲ ಕಾರ್ಡ್ನವ್ರಿಗೂ ಅಕ್ಕಿ ಸಿಗ್ತೈತೆ ಈಗ ಆರು ತಿಂಗಳಿಗಿಂತ ಬೇರೆಯವ್ರು ಕೊಡ್ತಾ ಇರೋದು. ಮತ್ತೆ ಈತನೇ ಕೊಡೋಕ್ಕೆ ಎಲ್ಲ ಇಲ್ಲಿ ಬಂದು ಜೆ ಡಿ ಅವ್ರಿಗೆ, ಡಿ ಸಿ ಅವ್ರಿಗೆ ಇದು ಮಾಡಿ ಮತ್ತೆ ನೆಕ್ಸ್ಟ್ ಕೋಟ ನನಗೆ ಅಕ್ಕಿ ಹಾಕ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರೋಸೆಸ್ ಮಾಡ್ತಾವ್ರೆ. ಅದಕ್ಕೆ ನಾವು ಹಿಂದೆ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, ಎಲ್ಲ ಕಡೆನೂ ತಹಸೀಲ್ದಾರ್ ಕಡೆ ಅಂಟ ನಾವು ಎನ್ಕ್ವೈರಿ ಮಾಡಿ ಅವನದು ಲೈಸೆನ್ಸು ವಜಾ ಆಗಿತ್ತು. ಅವನದು ಭಾರಿ ಹಗರಣ ಆಗಿತ್ತು. ಯಾರ್ದು ಈಗ ಮೊದಲು ಅಕ್ಕಿ ಕೊಡ್ತಿದ್ದು ಮುನಿಕುಮಾರ್ದು. ಯಾರಾದರೂ ಹೋಗಿ ಕೇಳಿರೆ, ಹೆಂಗಸ್ರುಗಳ್ನ ಕಳಿಸಿರೆ ಅವ್ರನ್ನ ಆಚೆ ತೆಳ್ಳೋದು, ಹೆಬ್ಬೆಟ್ಟಿಗೆ ಕಳಿಸೋದು, ನೀನು ಹೆಬ್ಬೆಟ್ಟಿ ಅಕ್ಕಿನೇ ಬಂದಿಲ್ಲ ನಿಂದು ಅನ್ನೋದು. ಒಂದು ಸರಿ ಹೆಬ್ಬೆಟ್ಟಿಗೆ ಸೆಂಡು ಮೂರು ಮೂರು ತಿಂಗಳು ಅಕ್ಕಿ ಆತನೇ ತಿಂದ್ಕೊಳೋದು. ಇವೆಲ್ಲ ನೋಡಿ ರೋಸ್ಗತಿ. ಯಾರನ್ನ ಗಂಡಸ್ರು ಹೋಗಿ ಕೇಳಿರೆ ಕಂಪ್ಲೇಂಟ್ ಕೊಡೋದು, ಅಟ್ರಾಸಿಟಿ ಕೇಸ್ಗಳು. ಸುಮಾರು ನಾವು ಎರಡೂರಿಂಟ ಐದು ಜನ ಮೆಂಬರ್ ಇದ್ದೀವಿ, ನಾಲ್ಕು ಜನದ ಮೇಲೆ ಕಂಪ್ಲೇಂಟ್ ಮಾಡೋದು, ಅಟ್ರಾಸಿಟಿ ಕೇಸ್ ಕೊಡೋದು, ಕಂಪ್ಲೇಂಟ್ ಕೊಡೋದು. ಸುಮ್ಮನೆ ನಾವಲ್ಲಿ ಸೊಸೈಟಿ ತಕ್ಕ ಹೋಗ್ದಿದ್ರು ಸೇರಿಸ್ಕೊಡೋದು. ಸುಮಾರು ರೋಸ್ಗತಿ ನಾವೇ ಎಷ್ಟೋ ಸರಿ ಅಕ್ಕಿಗಳೇ ತಗೊಂಡೇ ಇಲ್ಲ ನಾವು, ಹತ್ರ ಬೇಡಕ್ಕಾಗಲ್ಲ ಅಂತ. ಟವರ್ ಇಲ್ಲ, ಸಿಗ್ನಲ್ ಇಲ್ಲ ಅನ್ನೋದು. ಯಾವೆಲ್ಲ ಒಂದು ಟೈಮ್ ಇದು ಮಾಡ್ಕೊಂಡು ಕೊಟ್ಬಿಡೋದು. ಒಂದು ವಾರ ಎಲ್ಲ ತಿರುಗಿರೋನು ಅಕ್ಕಿಗಳು ಸಿಗಲ್ಲ, ಕೊಡಲ್ಲ, ಉದ್ದೇಶವಾಗಿ ಕೊಡಲ್ಲ.
ಈಗ ನಿಮ್ಮ ನಿಮ್ಮ ಮುಂದಿನ ಕ್ರಮ ಏನು?
ಮುಂದಿನ ಕ್ರಮ ಈಗ ಕೊಡ್ತಾ ಇರೋರನ್ನ ಮಾಡಲಿ, ಇವನ್ ಲೈಸೆನ್ಸ್ ರದ್ದು ಮಾಡಬೇಕು. ಈತ ಈತ ಬೇಕಿಲ್ಲ ನಮ್ಮ ಗ್ರಾಮದಾಗ, ಯಾರಿಗಾದರೂ ಮಾಡಿಕೊಡ್ಲಿ. ಈ ಬೇರೆ ಪಕ್ಕ ಇ ಎಸ್ ಎಸ್ ಎನ್ನು E S S N Tonakere ಐತೆ, ಮಣ್ಣನಕುರ್ಕೆ ಐತೆ. ಈಗ ದಾಸಲಗುಂಟೆಗೆ ಮಣ್ಣನಕುರ್ಕೆ ಹತ್ರ ನಮಗೆ ತೋನ್ಕೆರೆ ಹತ್ರ ಆಗುತ್ತೆ ಕುರಿಹಳ್ಳಿಗೆ. ನಮ್ಗೆ ಅವ್ರಿಗೆ ಕೊಡಲಿ, ನಾವು ತಾಂತೀವಿ, ಆರಾಮಾಗಿ ಅಕ್ಕಿ ತಾಂತೀವಿ. ಇಲ್ಲ ಬೇರೆ ಸೊಸೈಟಿಯವ್ರ ಹತ್ರ ಒಂದು ಎರಡು ಸರಿ ಕೊಡಿಸಿದ್ರು ಇದೇ ತಹಸೀಲ್ದಾರೇನ, ಅವ್ರು ಬಂದು ಕೊಟ್ಟು ಹೋಗ್ತಾರೆ. ಈಗ ಕೊಡ್ತಾರೆ, ಅವರು ಕೊಡ್ತಾರೆ, ಎರಡು ದಿನಕ್ಕೆ ಮೂರು ದಿನದೊಳಗೆ ಅಕ್ಕಿ ಕೊಡ್ತಾರೆ.
ಅವ್ರ ನಂಬರ್ ಎಲ್ಲ ತಗೊಂಡವ್ರೆ. ಅವ್ರು ಬರ್ದಿದ್ರು ಕರೆಸಿ ರಾತ್ರಿ ಎಂಟು ಗಂಟೆ ಆಗಲಿ ಒಂಬತ್ತು ಗಂಟೆ ಆಗಲಿ ಅಕ್ಕಿ ಕೊಟ್ಟು ಹೋಗ್ತಾರೆ ಅವರು.
ಜನಕ್ಕೆಲ್ಲ ಅವರೇ ಫೋನ್ ಮಾಡಿ ಕೊಟ್ಟು ಹೋಗ್ತಾರೆ.
ಈ ತ ಅಕ್ಕಿ ತಗೋಬೇಕಾದ್ರೆ ನಾವು ನಮ್ಮ ಈಗ ಏನು ಸರ್ಕಾರ ಕೊಡೋ ಅಕ್ಕಿ ನಾವು ತಗೋಬೇಕಾದ್ರೆ ನಮ್ಮ ಕಾರ್ಡಿನ ಅಕ್ಕಿನ ಇವತ್ತು ಹೊರ ಬೇಡ್ದಂಗೆ ಆಗೋದು.
ಬೇರೆ ಊರವ್ರು ಬಂದು
ತಿರುಗಿ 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 ಸಾಕಾಗಿ ಬೇಸತ್ತು ಎಷ್ಟೋ ಸರಿ ಅಕ್ಕಿ ಬಿಟ್ಬಿಟ್ಟಿದ್ದೀವಿ ನಾವು ಅಷ್ಟೇ.
ಟವರ್ ಇಲ್ಲ ಅಂದ್ರೆ ಬಾಗಿಲು ಹಾಕೊಂಡು ಹೊರ್ಟೋಗ್ಬಿಡ್ತಾರೆ ಸರ್, ಬೀಗ ಹಾಕೊಂಡು.
ಟವರ್ ಹೆಚ್ಚು ಕಮ್ಮಿ ಅಲ್ಲಿ.
ದಯವಿಟ್ಟು ಡಿ ಸಿ ಅವರು ಈ ಕೆಲಸ ಮಾಡಿಕೊಟ್ರೆ ನಮ್ಮ ಎರಡು ಗ್ರಾಮಕ್ಕೂ ಅನುಕೂಲ ಆಗುತ್ತೆ.
ಟವರ್ ಇಲ್ಲ, ಟವರ್ ಇಲ್ಲ ಅಂತ.
ಜೋರಾಗಿ ಹೇಳಿ.
ಅಕ್ಕಿ ಅಕ್ಕಿ ಕೊ ಕೇಳಿದರೆ ಇಲ್ಲ ಸರ್, ಅವಾಗ ಬರ್ರಿ ಇವಾಗ ಬರ್ರಿ ಅಂತೇಳಿ ಇದೇ ಥರ ಮಾಡಿ ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ ಹಂಗೆ ಹಿಂಗೆ ಅಂತಂದರು. ಈಗ ಯಾರೋ ಕೊಡ್ತಾಯಿದ್ದಾರೆ, ಅವ್ರು ಕೊಡೋದು ಕರೆಕ್ಟಾಗಿ ಕೊಡ್ತಾಯಿದ್ದಾರೆ, ನಮ್ಗೆ ಅವರೇ ಬೇಕು ಸರ್, ಅವ್ರನ್ನೇ ಕರೆಸ್ರಿ, ಮುನಿಯಪ್ಪ ಬೇಡ ಅಷ್ಟೇ ಸರ್ ನಾವು ಹೇಳೋದು. ನಿಮ್ಮ ಕಾರ್ಡ್ ಕಾರ್ಡ್ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ ಕೇಳ್ತಾರೆ ಸರ್ ನಮ್ಮನ್ನು.
ಈ ಮಾತಾಡ ಮಗ.
ಸೊಸೈಟಿ ಬಾಗ್ಲಲ್ಲಿ ಕೂತ್ಕೋಬೇಡ್ರಿ, ನಡೀರಿ ಆಚೆ ಅಂತ ಕೇಳ್ತಾರೆ. ಊಟ ಇಲ್ದಲೆ ಬೆಳಿಗ್ಗೆ ರಾತ್ರಿಯಿಂದ ಹತ್ತು ಗಂಟೆ ತನಕ ಕಾಯ್ಕೊಂಡು ಕೂತಿದ್ದೀವಿ. ಬೇರೆ ಊರಿಗೆ ಬರೋಗ್ರಿ, ಅವಾಗ ಬರ್ರಿ ಇವಾಗ ಬರ್ರಿ ಅಂತ ಕೇಳ್ತಾರೆ ಸರ್ ನಮ್ಮನ್ನು. ಬಾಣ್ತಿ ಬಿಟ್ಟು ಎರಡು ತಿಂಗಳು ತಿರುಗಿದ್ದೀನಿ, ಅಕ್ಕಿನೇ ಇಲ್ಲ, ಎರಡು ಎರಡು ತಿಂಗಳು ಅಕ್ಕಿ ಇಲ್ಲ ನಮಗೆ. ನಾವೇನು ಮಾಡ್ಬೇಕು ಸರ್? ದುಡ್ಕೊಂಡು ತಿನ್ನೋರು. ನಿಮ್ಮ ಮಕ್ಕಳು ಕೆಲಸದಲ್ಲಿದ್ದಾರೆ ಕೆಲಸದಲ್ಲಿದ್ದಾರೆ, ನನ್ನ ಮಕ್ಕಳು ಊರಲ್ಲಿ ಇಲ್ಲ, ಕೆಲಸದಾಗ ಬರ್ತಾರೆ, ಕೂಲಿ ಊರಲ್ಲಿ ಮಾಡಲ್ಲ, ಬೇರೆ ಊರಲ್ಲಿ ಬಂದು ಕೆಲಸ ಮಾಡ್ತಾರೆ ಸಾರು. ಈ ಥರ ಎಲ್ಲ ಮಾಡ್ತಾಯಿದ್ದಾರೆ, ತುಂಬ ಅನ್ಯಾಯ ಆಗುತ್ತೆ ನಮ್ಗೆ. ಈಗ ಯಾರು ಕೊಡ್ತಾಯಿದ್ದಾರೋ ಅವ್ರು ಕೊಡಲಿ, ಮುನಿಯಪ್ಪ ಬೇಡ ಸರ್ ನಮಗೆ, ಅಷ್ಟೇ ನಾವು ಕೇಳೋದು. ಹ್ಞೂ, ಮಾತಾಡಮ್ಮ ನೀನು.
ಜೊತೆಗಿರು.
ಯಾವುದು ನಿಮ್ಗೆ ಯಾವ್ದು ಒಂದಿಷ್ಟು ಹಾಕ್ರಿ.
ರಾಮಕ್ಕ, ನಮ್ಮದು ದಾಸಲ್ಕುಂಟೆ. ನಮ್ಮ ಊರಲ್ಲಿ ಕೊಡ್ತಾ ಇರೋರು ಮುನಿಕುಮಾರ್ ನಮಗೆ ಬೇಡ. ಅವರು ನಮಗೆ ಸರಿಯಾಗಿ ನಮ್ಗೆ ಆಹಾರನ ಸರಿಯಾಗಿ ಇದು ಮಾಡ್ತಾಯಿಲ್ಲ. ಕಾರ್ಡ್ಗಳು ಸರಿಯಾಗಿ ಹೋಗಿ ಹೆಬ್ಬೆಟ್ಟಿಕ್ಕಕ್ಕೆ ಹೋದರೆ ಅವಾಗ ಬರ್ರಿ ಇವಾಗ ಬರ್ರಿ ಅಂತಾರೆ. ಹಂಗಾಗಿ ನಮಗೆ ಅವರು ಬೇಕಾಗಿಲ್ಲ. ನಮಗೆ ಇವಾಗ ಯಾರು ಎಂಟು ತಿಂಗಳಿಂದ ಕೊಡ್ತಾವ್ರೋ ಅವರೇ ನಮಗೆ ಬೇಕು. ಹಂಗಾಗಿ ನಮಗೆ ಮುನಿಕುಮಾರ್ ನಮಗೆ ಬೇಡ ಸರ್. ಅದಕ್ಕೋಸ್ಕರ ನಾವು ಈ ಥರ ಇದು ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಮಗೆ ಅದಕ್ಕೆ ನ್ಯಾಯ ನೀವು ಸಲ್ಲಿಸ್ಬೇಕು.